ಭಾರತದ ಯಶಸ್ವಿ chandrayaan-3 ವಿಶ್ವದಲ್ಲೇ ಭಾರಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಚಂದ್ರನ ಸೌತ್ ಪೊಲಾರ್ನಲ್ಲಿ ಇಳಿದ ಭಾರತದ chandrayaan-3 lander ಹಲವು ಮಾಹಿತಿಗಳನ್ನು, ಫೋಟೋಗಳನ್ನು ರವಾನಿಸಿದೆ. ಚಂದ್ರನ ಮೇಲಿನಿಂದ ಕಳಿಸಿದ ಹಲವು ವರದಿಗಳನ್ನು ಆಧರಿಸಿ ಇಸ್ರೋ ಅಧ್ಯಯನ ನಡೆಸ್ತಾ ಇದೆ. ಈ ವೇಳೆ ಚಂದ್ರನ ಮೇಲೆ ಹಲವು ಭಾಗದಲ್ಲಿ ಐಸ್ ಇರುವಿಕೆ ಪತ್ತೆಯಾಗಿದೆ. ಚಂದ್ರನ ಮೇಲ್ಮೈಯಲ್ಲಿ ಐಸ್ ಇರುವ ಬಗ್ಗೆ chandrayaan-3 ಇನ್ನಷ್ಟು ಮಾಹಿತಿಯನ್ನು ನೀಡಿದೆ. ಚಂದ್ರನ ಮೇಲ್ಮೈ ಕೆಳಗೆ ಈ ಹಿಂದೆ ಅಂದಾಜಿಸಿದಕ್ಕಿಂತ ಹೆಚ್ಚು ಐಸ್ ಇರಬಹುದು ಎಂದು chandrayaan-3 ಅಧ್ಯಯನದ ವರದಿ ಹೇಳ್ತಾ ಇದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyanaದ ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಚಂದ್ರನಲ್ಲಿ ಐಸ್ ಇರುವ ಬಗ್ಗೆ ಈ ಅಧ್ಯಯನ ಪ್ರಕಟವಾಗಿದೆ. ಚಂದ್ರನ ಧ್ರುವಗಳ ಮೇಲ್ಮೈಯಲ್ಲಿ ಹೆಚ್ಚು ಕಡೆ ಐಸ್ ಇರಬಹುದು ಎಂದು chandrayaan-3 mission ಸಂಗ್ರಹಿಸಿದ ಒಂದು ಅಂಶ ಅಂದರೆ ದತ್ತಾಂಶದ ಅಧ್ಯಯನ ಸೂಚಿಸ್ತಾ ಇದೆ. ಚಂದ್ರನ ತಾಪಮಾನದಲ್ಲಿನ ದೊಡ್ಡ ವ್ಯತ್ಯಾಸಗಳು ಐಸ್ ರಚನೆಯ ಮೇಲೆ ಪರಿಣಾಮ ಬೀರುತ್ತವೆ. ಈ ಐಸ್ ಕಣಗಳನ್ನು ಪರೀಕ್ಷಿಸುವುದರಿಂದ ಅವುಗಳ ಹುಟ್ಟು ಮತ್ತು ಇತಿಹಾಸದ ಬಗ್ಗೆ ಬೇರೆ ಬೇರೆ ಕಥೆಗಳು ತಿಳಿಯುತ್ತವೆ ಎಂದು ಅಹಮದಾಬಾದ್ನ ಫಿಸಿಕಲ್ ರಿಸರ್ಚ್ ಲ್ಯಾಬೊರೇಟರಿಯ ವಿಜ್ಞಾನಿ ದುರ್ಗಾ ಪ್ರಸಾದ್ ಕರ್ಣ್ PTIಗೆ ತಿಳಿಸಿದ್ದಾರೆ. ಚಂದ್ರನ ಮೇಲ್ಮೈಯಲ್ಲಿ ಮಂಜುಗಡ್ಡೆ ಹೇಗೆ ಶೇಖರಣೆ ಆಯಿತು ಮತ್ತು ಕಾಲಾನಂತರದಲ್ಲಿ ಹೇಗೆ ಚಲಿಸಿತು ಎಂಬುದು ಈ ಅಧ್ಯಯನ ವಿವರಿಸ್ತಾ ಇದೆ. ಇಸ್ರೋ ಉಡಾವಣೆ ಮಾಡಿದ chandrayaan-3 ನೌಕೆ 2023 ಆಗಸ್ಟ್ 23ರಂದು ಚಂದ್ರನ ದಕ್ಷಿಣ ಧ್ರುವದ ಬಳಿ ಯಶಸ್ವಿಯಾಗಿ ಇಳಿಯಿತು. ಬಳಿಕ ವಿಕ್ರಮ್ ಲ್ಯಾಂಡರ್ ಮುಖ್ಯವಾದ ಮಾಹಿತಿಯನ್ನು ಕಳಿಸಿತು. Chandrayaan-3ರ ವಿಕ್ರಮ್ ಲ್ಯಾಂಡರ್ನಲ್ಲಿ ಅಳವಡಿಸಲಾಗಿದ್ದ ಒಂದು ಉಪಕರಣ ಚಂದ್ರನ ಮೇಲ್ಮೈ ಕೆಳಗಿನ 10 ಸೆಂಟಿಮೀಟರ್ವರೆಗೆ ತಾಪಮಾನವನ್ನು ಅಳೆದಿತ್ತು. ಇದರಿಂದ ಹೊರಬಂದ ಮಾಹಿತಿ ಈಗ ವಿಜ್ಞಾನ ಜಗತ್ತನ್ನು ಬೆಚ್ಚಿ ಬೀಳಿಸಿದೆ. ಲ್ಯಾಂಡಿಂಗ್ ತಾಣವು ಸೂರ್ಯನ ಕಡೆಗೆ ವಾಲಿಕೊಂಡಿತ್ತು ಮತ್ತು ಅದರ ಇಳಿಜಾರು 6 ಡಿಗ್ರಿ ಇತ್ತು ಎಂದು ಸಂಶೋಧನೆಗಳು ಬಹಿರಂಗಪಡಿಸಿವೆ. ಕೇವಲ 1 ಮೀಟರ್ ದೂರದಲ್ಲಿರುವ ಸಮತಟ್ಟದ ನೆಲದ ಮೇಲಿನ ತಾಪಮಾನವು ಸುಮಾರು 60 ಡಿಗ್ರಿ ಸೆಲ್ಸಿಯಸ್ ಆಗಿತ್ತು. ಈ ಸಣ್ಣ ಇಳಿಜಾರಿನಿಂದಾಗಿ ಹೆಚ್ಚು ಸೌರ ಕಿರಣಗಳು ಮೇಲ್ಮೈಗೆ ತಲುಪಲು ಕಾರಣವಾಯಿತು. ಇದು ತಾಪಮಾನದ ಮೇಲೆ ಪರಿಣಾಮ ಬೀರಿತು ಮತ್ತು ಐಸ್ ರಚನೆಯ ಪ್ರಕ್ರಿಯೆಯನ್ನು ಬದಲಾಯಿಸುತ್ತು ಅಂತ ಹೇಳಿ ವರದಿ ಹೇಳಿದೆ. ಒಂದು ಮೇಲ್ಮೈ 14 ಡಿಗ್ರಿ ಅಥವಾ ಅದಕ್ಕಿಂತ ಹೆಚ್ಚು ಇಳಿಜಾರಾಗಿದ್ದು ನೇರ ಸೂರ್ಯನ ಬೆಳಕಿನಿಂದ ರಕ್ಷಿಸಲ್ಪಟ್ಟರೆ ಅಲ್ಲಿ ಮಂಜುಗಡ್ಡೆ ಶೇಖರಣೆಯಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ ಎಂದು ತೋರಿಸಿರುವ ಮಾದರಿಯನ್ನು ಸಂಶೋಧಕರು ಅಭಿವೃದ್ಧಿಪಡಿಸಿದ್ದಾರೆ. ಆದರೆ ಚಂದ್ರನ ಧ್ರುವ ಪ್ರದೇಶಗಳಲ್ಲಿ ಮಂಜುಗಡ್ಡೆಯಾಗಿರುವ ಅನೇಕ ಸ್ಥಳಗಳು ಇರಬಹುದು. ಈ ಸಂಶೋಧನೆಯ ಭವಿಷ್ಯದಲ್ಲಿ ಮನುಷ್ಯರನ್ನ ಚಂದ್ರನಿಗೆ ಕಳಿಸುವ ಯೋಜನೆಗಳಿಗೆ ಬಹಳ ಮುಖ್ಯವಾಗಿದೆ. ಚಂದ್ರನ ಮೇಲ್ಮೈಯಲ್ಲಿ ಹೆಚ್ಚಿನ ನಿರ್ವಾತದ ವಾತಾವರಣ ಇರೋದ್ರಿಂದ ಐಸ್ ಕರಗುವ ಬದಲು ನೇರವಾಗಿ ಅನಿಲವಾಗಿ ಬದಲಾಗುತ್ತಿದೆ ಎಂದು ದುರ್ಗಾ ಪ್ರಸಾದ್ ಕರಣ್ PTIಗೆ ತಿಳಿಸಿದರು. ಅಂದರೆ ಧ್ರುವ ರೂಪದ ನೀರನ್ನು ಕಂಡುಹಿಡಿಯುವ ಸಾಧ್ಯತೆ ಕಡಿಮೆ. ಭವಿಷ್ಯದಲ್ಲಿ ಚಂದ್ರನಲ್ಲಿ ಮಾನವ ವಸತಿಗಳನ್ನು ನಿರ್ಮಿಸಲು, ಐಸನ್ನು ಬೇರ್ಪಡಿಸಲು ಮತ್ತು ಬಳಸಲು ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಲು ಬಹಳ ಮುಖ್ಯ ಅಂತ ಹೇಳಿ ವಿಜ್ಞಾನಿಗಳು ಹೇಳಿದ್ದಾರೆ. ಚಂದ್ರನ ಮೇಲ್ಮೈಯಲ್ಲಿ ಐಸ್ ಹೇಗೆ ಬಂತು ಮತ್ತೆ ಅದು ಹೇಗೆ ಚಲಿಸುತ್ತೆ ಅನ್ನೋದನ್ನು ಕಂಡುಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳಿ ವಿಜ್ಞಾನಿಗಳು ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಚಂದ್ರನ ಮೇಲ್ಮೈ ಕೆಳಗೆ ಮಂಜುಗಡ್ಡೆ ಪದರಗಳಿವೆ ಎಂದು ಸೂಚನೆ ಭವಿಷ್ಯದ ಚಂದ್ರನ ಕಾರ್ಯಾಚರಣೆಗೆ ಬಹಳಷ್ಟು ಉಪಯುಕ್ತವಾಗಲಿದೆ ಎಂದು ವಿಜ್ಞಾನಿಗಳು ಭಾವಿಸಿದ್ದಾರೆ. ಚಂದ್ರನಲ್ಲಿರುವ ದೊಡ್ಡ ಪ್ರಮಾಣದ ಐಸ್ ನೆಕ್ಸ್ಟ್ ಹೊಸ ಹೊಸ ಅಧ್ಯಯನ ಮಾಡಲು ಸಾಕಷ್ಟು ಕಾರಣವಾಗುತ್ತೆ. ಅಲ್ಲಿ ಐಸ್ ಇದ್ರೆ ನೆಕ್ಸ್ಟು ಮಾನವರು ಅಲ್ಲಿಗೆ ಹೋದಾಗ ಅದನ್ನು ಕರಗಿಸಿ ನೀರಿನ ಥರ ಮಾಡಿ ಅದರಿಂದ ಏನಾದರೂ ಅವರಿಗೆ ಅವಶ್ಯಕವಾಗಿ ಬಳಸ್ಕೋಬಹುದು ಅನ್ನೋದು ಈ ಅಧ್ಯಯನದ ವರದಿಯಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.